ಹಾಯ್, ನಮಸ್ಕಾರ. ಕವನ ಸಂಚಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರಸಾದ್. ಬನ್ನಿ, ಇವತ್ತಿನ ವಿಷಯವನ್ನು ಕ್ವಿಕ್ಕಾಗಿ ಶುರು ಮಾಡೋಣ. ಮೇಘಾನಂದ ಸಾಹಾ ಖಗೋಳ ವಿಜ್ಞಾನದ ಭೌತಶಾಸ್ತ್ರದಲ್ಲಿ ವಿಶ್ವವಿಖ್ಯಾತ ವಿಜ್ಞಾನಿಯಾಗಿದ್ದರು. ಅವರು ರೂಪಿಸಿದ್ದ ಸಾಹಾ ಅಯೋನೈಸೇಷನ್ ಇಕ್ವೇಷನ್ ಎಂಬ ಸಮೀಕರಣವನ್ನು ಇಂದಿಗೂ ವಿಜ್ಞಾನಿಗಳು ಬಳಸ್ತಾರೆ. ಮೇಘಾನಂದ ಸಾಹಾ ಢಾಕಾದ ಬಳಿಯ ಶೋರೋತೋಳಿ ಎಂಬ ಹಳ್ಳಿಯ ಒಂದು ಬಡ ಕುಟುಂಬದಲ್ಲಿ ಜನಿಸ್ತಾರೆ. ವಿದ್ಯಾಭ್ಯಾಸಕ್ಕಾಗಿ ಭಾರೀ ಸಂಘರ್ಷ ನಡೆಸಿ ಢಾಕಾ ಕಾಲೇಜಿಯೇಟ್ ಶಾಲೆ ಸೇರಿಕೊಂಡಿದ್ದರು. ಆದರೆ ಬಂಗಾಳ ವಿಭಜನೆಯ ಚಳುವಳಿಯಲ್ಲಿ ಭಾಗವಹಿಸಿದ್ದ ಕಾರಣ ಅವರನ್ನು ಶಾಲೆಯಿಂದ ಹೊರಗಡೆ ಹಾಕಲಾಗಿತ್ತು. ಸಾಹಾ ಬೇರೊಂದು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಕೋಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿಗೆ ಸೇರಿಕೊಂಡಿದ್ದರು. ಅಲ್ಲಿ ಇವರ ಪ್ರತಿಭೆ ಬೆಳಕಿಗೆ ಬಂದಿತ್ತು. ಜಗದೀಶ್ ಚಂದ್ರ ಬೋಸ್, ಶಾರದಾ ಪ್ರಸನ್ನದಾಸ್, ಪ್ರಫುಲ್ಲ ಚಂದ್ರ ರೇ ಮುಂತಾದ ಖ್ಯಾತ ವಿಜ್ಞಾನಿಗಳು ಅವರ ಶಿಕ್ಷಕರಾಗಿದ್ದರು. ಸತ್ಯೇಂದ್ರನಾಥ್ ಬೋಸ್, ಜ್ಞಾನಘೋಷ್, ಜೆ ಎನ್ ಮುಖರ್ಜಿ ಮುಂತಾದ ಪ್ರತಿಭಾವಂತರು ಅವರ ಸಹಪಾಠಿಗಳಾಗಿದ್ದರು. ಮುಂದೆ ಖ್ಯಾತ ಗಣಿತಜ್ಞ ಅಮಿಯಾ ಚರೆಟ್ ಬ್ಯಾನರ್ಜಿ ಅವರ ಆಪ್ತ ಮಿತ್ರರಾಗಿದ್ದರು. ಪದವಿ ಪಡೆದ ಬಳಿಕ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಮೇಘಾನಂದ ಸಾಹಾ ಅಲಹಾಬಾದ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ವೃತ್ತಿಜೀವನ ಆರಂಭಿಸಿದರು. ಅಲ್ಲಿ ಅವರು ನಡೆಸಿದ್ದ ಸಂಶೋಧನೆಗಳು ಅಂತಾರಾಷ್ಟ್ರೀಯ ಗಮನ ಸೆಳೆದವು. ಸೂರ್ಯರಶ್ಮಿಯ ಭಾರ ಮತ್ತು ಒತ್ತಡವನ್ನು ಅಳೆಯಲು ಒಂದು ಮಾಪನವನ್ನು ಮೇಘಾನಂದ ಸಾಹಾ ನಿರ್ಮಿಸಿದ್ದರು. ಮೂಲಧಾತುಗಳ ಥರ್ಮಲ್ ಅಯೋನೈಸೇಷನ್ ಎಂಬ ವಿಷಯದಲ್ಲಿ ಸಂಶೋಧನೆ ಮಾಡಿದ್ದ ಮೇಘಾನಂದ ಸಾಹಾ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಫಾಲಬಾತುಗಳ ಪ್ರಧಾನಾಲಯದ ಬಗ್ಗೆ ಒಂದು ಸಮೀಕರಣವನ್ನು ರೂಪಿಸಿದರು. ಈ ಸಮೀಕರಣ ಖಗೋಳ ವಿಜ್ಞಾನದ ಭೌತಶಾಸ್ತ್ರದ ಆಧಾರ ಸ್ತಂಭವಾಗಿದೆ. ಇಂದಿಗೂ ಖಗೋಳ ವಿಜ್ಞಾನಿಗಳು ದೂರದ ನಕ್ಷತ್ರಗಳ ಪ್ರಭಾವಲಯಗಳನ್ನು ಅಳೆದು ಅವುಗಳ ಯಾವ ಮೂಲಧಾತುಗಳಿವೆ, ಅವುಗಳ ತಾಪಮಾನ ಎಷ್ಟಿದೆ ಎಂದು ಈ ಸಮೀಕರಣದ ಮೂಲಕ ತಿಳಿದುಕೊಳ್ಳುತ್ತಾರೆ. ಹ್ಯಾಲಿ ಧೂಮಕೇತುವಿನ ಬಗ್ಗೆ ಸಹ ನಡೆಸಿದ ಅಧ್ಯಯನ ಇಂದಿಗೂ ವೈಜ್ಞಾನಿಕ ಕ್ಷೇತ್ರದಲ್ಲಿ ಮನ್ನಣೆ ಗಳಿಸಿವೆ. ಭಾರತದಲ್ಲಿ ವಿಜ್ಞಾನದ ಪ್ರಗತಿಗಾಗಿ ಮೇಘಾನಂದ ಸಾಹಾ ಹಲವಾರು ವೈಜ್ಞಾನಿಕ ಸಂಸ್ಥೆಗಳನ್ನು ಕಟ್ಟಿಬೆಳೆಸಿದರು. ಅಲಹಾಬಾದ್ ವಿಶ್ವವಿದ್ಯಾನಿಲಯದಲ್ಲಿ ಭೌತಶಾಸ್ತ್ರ ವಿಭಾಗವನ್ನು ಆರಂಭಿಸಿದ್ದ ಇವರು science ಎಂಬ ಕಲ್ಚರ್ಡ್ ಎಂಬ ವೃತ್ತಪತ್ರಿಕೆಯನ್ನು ಇವರು ಆರಂಭಿಸಿ ಮೂರು ದಶಕಗಳ ಕಾಲ ನಡೆಸಿದ್ದರು. ಇವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನ್ಯಾಷನಲ್ ಅಕಾಡೆಮಿ ಆಫ್ science, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಇಂಡಿಯನ್ ಫಿಸಿಕಲ್ ಸೊಸೈಟಿ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ science, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಕೋಲ್ಕತ್ತಾದ ನ್ಯೂಕ್ಲಿಯರ್ ಫಿಸಿಕ್ಸ್ ಇನ್ ಇನ್ಸ್ಟಿಟ್ಯೂಟ್ ಮತ್ತು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ Indian Associate for Cultivation of Science ಎಂಬ ಪ್ರತಿಷ್ಠಿತ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದರು. ಸ್ವಾತಂತ್ರ್ಯದ ಬಳಿಕ ಮೇಘಾನಂದ ಸಾಹಾ ಭಾರತದ ನದಿ ಯೋಜನೆಗಳ ರೂವಾರಿಯಾಗಿದ್ದರು. ದಾಮೋದರ ಕಣಿವೆ ಯೋಜನೆಯ ಮೂಲ ಪರಿಕಲ್ಪನೆಯನ್ನು ಇವರು ತಯಾರಿಸಿದರು. ತಮ್ಮ ಜ್ಞಾನ ದೇಶದ ಪ್ರಗತಿಗೆ ಸಹಾಯವಾಗಬೇಕು ಎಂಬುದು ಇವರ ಹಂಬಲವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಇಂಗ್ಲೆಂಡ್ ರಾಯಲ್ ಸೊಸೈಟಿ ಇವರ ಫೆಲೋ ಸದಸ್ಯತ್ವ ನೀಡಿ ಗೌರವಿಸಿತ್ತು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಇವರು ಇಂಡಿಯನ್ science ಕಾಂಗ್ರೆಸ್ನ ಇಪ್ಪತ್ತೊಂದನೇ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಇವರು ರೂಪಿಸಿದ್ದ ಮೂಲಧಾತುಗಳ ಪ್ರಭಾವಲಯದ ಸಮೀಕರಣ ನೊಬೆಲ್ ಪಾರಿತೋಷಕಕ್ಕೆ ಅರ್ಹವಾಗಿದೆ ಎಂದು ವಿಜ್ಞಾನಿಗಳು ಅಭಿಪ್ರಾಯವಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದ ಆರು ಬಾರಿ ನೊಬೆಲ್ ಪಾರಿತೋಷಕಕ್ಕಾಗಿ ಮೇಘಾನಂದ ಸಾಹಾರ ಹೆಸರನ್ನು ಸೂಚಿಸಲಾಗಿತ್ತು. ಆದರೆ ತಾಂತ್ರಿಕ ಕಾರಣಗಳಿಂದಾಗಿ ಇವರಿಗೆ ಸಿಗಬೇಕಾಗಿದ್ದ ನೊಬೆಲ್ ಪಾರಿತೋಷಕ ತಪ್ಪಿಹೋಗಿತ್ತು.
ಇದಿಷ್ಟು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.